ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಅಮೂರ್ತಾನಾಂ ಸುಮೂರ್ತಾನಾಂ ಪಿತॄಣಾಂ ದೀಪ್ತತೇಜಸಾಂ ನಮಸ್ಯಾಮಿ ಸದಾ ಭಕ್ತ್ಯಾ ಧ್ಯಾಯಿನಾಂ ಯೋಗಚಕ್ಷುಷಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಮಾರ್ಕಂಡೇಯ ಮಹರ್ಷಿಗಳಿಗೆ ಭೀಷ್ಮಾಚಾರ್ಯರು ಪ್ರಶ್ನೆಗಳನ್ನು ಮಾಡಿದ್ದಾರೆ, ಪಿತೃದೇವತೆಗಳು ಯಾರು ಅನ್ನುವಂಥದ್ದನ್ನು. ಅದಕ್ಕೆ ಉತ್ತರವಾಗಿ ಮಾರ್ಕಂಡೇಯ ಮಹಾಮುನಿಗಳು ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಹಿಂದೆ ತಾನೊಮ್ಮೆ ಮೇರು ಪರ್ವತದ ಅಗ್ರದಲ್ಲಿ ಸಹಸ್ರಾರು ವರ್ಷಗಳ ಕಾಲ ಘೋರವಾದ ತಪಸ್ಸನ್ನು ಮಾಡುವಾಗ ಗಗನಮಂಡಲದಿಂದ ಒಂದು ಮಹಾ ತೇಜೋರಾಶಿಯಾದ ದೊಡ್ಡ ವಿಮಾನವೊಂದು ತನ್ನ ಕಡೆಗೆ ಬಂತು. ಆ ವಿಮಾನದಲ್ಲಿ ಜ್ವಾಜ್ವಲ್ಯಮಾನವಾಗಿ ಬೆಳಗಬಹುದಾದಂಥ ಅಂಗುಷ್ಟ ಮಾತ್ರದ ಒಬ್ಬ ಮಹಾಪುರುಷನನ್ನು ನಾನು ಕಂಡೆ. ಆತನಿಗೆ ನಾನು ಎದ್ದು ನಮಸ್ಕಾರ ಮಾಡಿ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಸತ್ಕಾರ ಮಾಡಿ ಕೇಳಿದೆ, ಸ್ವಾಮಿ ತಾವು ಯಾರು, ತಮ್ಮ ನಾಮಧೇಯವೇನು, ಏನು ಈ ಸ್ವರೂಪ ಅಂತ ಹೇಳಿ ವಿನಮ್ರವಾಗಿ ಕೇಳಿದಾಗ ಆ ಬಂದಂತಹ ಮಹಾಪುರುಷ ಹೇಳಿದ, ನಾನು ಸೃಷ್ಟಿಕರ್ತ ಬ್ರಹ್ಮದೇವನ ಮಾನಸಪುತ್ರ ಸನತ್ಕುಮಾರ ಅಂತ ನನ್ನ ಹೆಸರು. ವಿದ್ಧಿಮಾಂ ಬ್ರಹ್ಮಣ ಪುತ್ರಂ ಮಾನಸಂ ಪೂರ್ವಜಂ ವಿಭೋಹೋ. ನಾನು ಹುಟ್ಟಿದಾಗ ಎಷ್ಟಿದ್ದೇನೋ ಈಗಲೂ ಅಷ್ಟೇ ಗಾತ್ರದಲ್ಲಿದ್ದೇನೆ. ಹಾಗಾಗಿ ಸನತ್ಕುಮಾರ ಅನ್ನುವಂಥದ್ದು ನನಗೆ ಅನ್ವರ್ಥನಾಮವಾಗಿ ಹೋಯಿತು. ಯಥೋತ್ಪನ್ನಸ್ತಥೈವಾಹಂ ಕುಮಾರ ಇತಿ ವಿದ್ಧಿಮಾಂ ತಸ್ಮಾತ್ ಸನತ್ಕುಮಾರೇತಿ ನಾಮೇ ತನ್ಮೇ ಪ್ರತಿಷ್ಠಿತಂ. ಅಯ್ಯ, ಭೃಗುವಂಶಾದಂಥ ಮಾರ್ಕಂಡೇಯನೇ, ಪವಿತ್ರವಾದ ಚರಿತ್ರೆಯನ್ನು ಹೊಂದಿರುವಂಥ ಹೇ ಪಿತೃಭಕ್ತನೇ, ನಿನ್ನ ನಿಷ್ಕಾಮ ತಪಸ್ಸಿಗೆ ಮೆಚ್ಚಿ ನಾನು ನಿನ್ನಲ್ಲಿಗೆ ಬಂದಿದ್ದೇನೆ. ನಿನ್ನ ಏನಾದರೂ ಸಂಶಯಗಳಿದ್ದರೆ ಪರಿಹಾರ ಮಾಡಿ ಹೋಗೋಣ ಅಂತ ಹೇಳಿ ಬಂದಿದ್ದೇನೆ. ಏನಾದರೂ ಪ್ರಶ್ನೆಗಳಿದ್ದರೆ ಕೇಳು ಅಂತ ಕೇಳ್ತಾರೆ. ಆಗ ಮಾರ್ಕಂಡೇಯರು ಹೇಳ್ತಾರೆ, ಹೇ ಬ್ರಹ್ಮನಿಷ್ಠನೇ, ನಿನಗೆ ನನ್ನ ನಮಸ್ಕಾರಗಳು. ನನಗೆ ಬಹಳ ಕಾಲದಿಂದಲೂ ಈ ಪಿತೃಗಳ ಉತ್ಪತ್ತಿ ಹಾಗೂ ಶ್ರಾದ್ದ ಮಾಡುವುದರ ಬಗ್ಗೆ ಫಲವೇನು ಅಂತ ತಿಳಿಯುವ ಕುತೂಹಲವಿದೆ. ದಯಮಾಡಿ ನನಗೆ ಇದಕ್ಕೆ ಪರಿಹಾರವನ್ನು ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ಸನತ್ಕುಮಾರರು ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮದೇವ ದೇವತೆಗಳನ್ನು ಸೃಷ್ಟಿ ಮಾಡಿದ. ಆ ದೇವತೆಗಳು ಬ್ರಹ್ಮನಿಗೆ ನಮಿಸಿ, ಹೇ ಬ್ರಹ್ಮದೇವ, ನಮ್ಮನ್ನು ಯಾಕಾಗಿ ಸೃಷ್ಟಿ ಮಾಡಿದೆ, ನಮ್ಮ ಕರ್ತವ್ಯವೇನು, ಏನು ಮಾಡಬೇಕು ನಾವು ಅನ್ನುವಂಥ ಪ್ರಶ್ನೆಗಳನ್ನು ಮಾಡ್ತಾರೆ. ಆಗ ಬ್ರಹ್ಮ ಶ್ರೀಹರಿಯನ್ನ ಪ್ರಾರ್ಥನೆ ಮಾಡಿದ.
ಆ ಪ್ರಾರ್ಥನೆಗೆ ಒಲಿದಂತಹ ಹರಿಯು ಅಶರೀರವಾಣಿಯಿಂದ ಕೆಲವೊಂದು ವಿಚಾರಗಳನ್ನು ಹೇಳ್ತಾನೆ. ನೀವೆಲ್ಲರೂ ಸೇರಿ ತ್ಯಾಗಪೂರ್ವಕವಾದ ಯಾಗವನ್ನು ಮಾಡಿರಿ ಅನ್ನುವಂಥ ಆದೇಶವನ್ನ ಹೇಳ್ತಾನೆ. ಹೀಗಾಗಿ ಬ್ರಹ್ಮದೇವ ತನಗೆ ತಿಳಿದಂಥ ವೇದಜ್ಞಾನದ ಆಧಾರದ ಮೇಲೆ ದೇವತೆಗಳನ್ನ ಕೂಡಿಕೊಂಡು ಸೃಷ್ಟಿಯ ಮೊಟ್ಟ ಮೊದಲ ಯಾಗಕ್ಕೆ ತಾನೇ ಒಂದು ಪಥವನ್ನು ನೇರ್ಪಡಿಸಿ ವೇದಗಳು ಹೇಳಿದ ಮಾರ್ಗದಲ್ಲಿ ನಾರಾಯಣ ಯಾಗವನ್ನು ಮಾಡ್ತಾನೆ. ಈ ಯಾಗದಲ್ಲಿ ಸಮಸ್ತ ದೇವತೆಗಳು ಭಾಗಿಯಾಗಿರುತ್ತಾರೆ. ಯಾಗ ಸಂಪನ್ನವಾಗತ್ತೆ. ಆಗ ಮತ್ತೆ ಆ ಭಗವಂತನ ವಾಣಿ ಇವರಿಗೆಲ್ಲರಿಗೂ ಕೇಳಿಸುತ್ತೆ. ನೀವೆಲ್ಲರೂ ಸೇರಿ ಮಾಡಿದಂಥ ಈ ತ್ಯಾಗಪೂರ್ವಕವಾದಂಥ ಯಾಗವು ನನಗೆ ಬಹಳ ಪ್ರಸನ್ನತೆಯನ್ನು ಉಂಟು ಮಾಡಿದೆ. ಹೀಗಾಗಿ ನೀವೂ ಸಹ ಇನ್ನು ಮುಂದೆ ಯಜ್ಞದ ಹವಿಸ್ಸನ್ನು ಸ್ವೀಕರಿಸುವುದರ ಮುಖೇನ ತೃಪ್ತರಾಗಿ ಬ್ರಹ್ಮನಿಂದ ಸೃಷ್ಟಿಯಾದ ಅನೇಕ ಬ್ರಹ್ಮರ್ಷಿಗಳು ಮತ್ತು ಅವರ ಋಷಿ ಪರಂಪರೆ, ವೇದಜ್ಞರು, ವಿಪ್ರರು ಈ ವೇದ ವಿಜ್ಞಾನವನ್ನು ವಿಶ್ವವೆಲ್ಲ ಪ್ರಸಾರ ಮಾಡಲಿ. ಈ ವೇದಗಳಲ್ಲಿ ವಿಧಿಸಿರಬಹುದಾದ ಕ್ರಮದಲ್ಲಿ ಯಾಗ ಯಜ್ಞಾದಿ ಕ್ರತುಗಳನ್ನು ತ್ಯಾಗಪೂರ್ವಕವಾಗಿ ಮಾಡಿ ನನಗೂ ನಿಮಗೂ ತುಷ್ಟಿಯನ್ನು ಪುಷ್ಟಿಯನ್ನು ಉಂಟು ಮಾಡಲಿ ಅಂತ ಹೇಳಿದ. ಮತ್ತು ದೇವತೆಗಳಿಗೆ ಈಗ ಶಾಸನ ಮಾಡ್ತಾ ಇದ್ದಾನೆ, ನೀವು ಸಹ ನಿಸ್ವಾರ್ಥವಾಗಿ ಯಾಗವನ್ನು ಮಾಡುತ್ತಾ ನಿಮ್ಮ ನಿಮ್ಮ ಕರ್ತವ್ಯದಲ್ಲಿ ನೀವು ನಿರತರಾಗಿ ಮತ್ತು ಪ್ರಜೆಗಳು ಮಾಡುವಂತಹ ಯಜ್ಞದ ಹವಿರ್ಭಾಗವನ್ನು ನೀವು ಸ್ವೀಕಾರ ಮಾಡಿ ಲೋಕ ನಿರ್ವಹಣೆಯನ್ನು ಮಾಡುತ್ತಾ ನಿಸ್ವಾರ್ಥವಾಗಿ ಪ್ರಜೆಗಳನ್ನು ತೃಪ್ತಿಪಡಿಸಿ ಅಂತ ಹೇಳಿ ಭಗವಂತ ದೇವ ಸಮೂಹಕ್ಕೆ ಶಾಸನವನ್ನು ಮಾಡ್ತಾನೆ. ಆತ್ಮೀಯರೇ, ಇದನ್ನೇ ಗೀತಾಚಾರ್ಯನಾದಂಥ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೀಗೆ ಹೇಳ್ತಾನೆ. ಸಹಯಜ್ಞಾತ್ ಪ್ರಜಾಸೃಷ್ಟ್ವಾ ಪುರೋವಾಚ ಪ್ರಜಾಪತಿ ಅನೇನ ಪ್ರಸವಿಷ್ಯಧ್ವಂ ಏಷವೋಸ್ತ್ವಿಷ್ಟ ಕಾಮಧುಕ್ ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ. ಹೀಗೆ ನಾರಾಯಣನ ಆಜ್ಞೆಯನ್ನು ಪಡೆದಂಥ ದೇವತೆಗಳು ತ್ಯಾಗಪೂರ್ವಕ ನಿಯಮಿತ ಕರ್ಮಗಳನ್ನು ಸ್ವಲ್ಪ ಕಾಲ ಮಾಡ್ತಾ ಬರ್ತಾರೆ. ಕಾಲಾನಂತರ ಈ ದೇವತೆಗಳು ತ್ಯಾಗಪೂರ್ವಕವಾದ ಕರ್ಮಗಳನ್ನು ಬಿಟ್ಟು ಮೋಹಪರಶರಾಗ್ತಾರೆ. ಸ್ವಾರ್ಥಕ್ಕಾಗಿ ಭೋಗಾಪೇಕ್ಷೆಯಿಂದ ಕರ್ಮಗಳನ್ನು ಆಚರಣೆ ಮಾಡಿಕೊಳ್ಳಿಕ್ಕೆ ಆರಂಭ ಮಾಡ್ತಾರೆ.
ಇದನ್ನು ಗಮನಿಸಿದಂಥ ಬ್ರಹ್ಮದೇವ ಈ ದೇವತೆಗಳಿಗೆಲ್ಲ ಒಂದು ಶಾಪವನ್ನು ಕೊಡ್ತಾನೆ, ನೀವು ಜ್ಞಾನಶೂನ್ಯರಾಗಿರಿ ಅಂತ. ಇದು ಬಹಳ ದೊಡ್ಡದಾದ ಶಾಪ. ಜ್ಞಾನಶೂನ್ಯರಾಗಿ, ಜ್ಞಾನವೇ ಇಲ್ಲ ಆ ಮನುಷ್ಯನಲ್ಲಿ, ಬುದ್ಧಿ ಇಲ್ಲ ಅಂದ್ರೆ ಏನು ಅನ್ನುವಂಥದ್ದೇ ಗೊತ್ತಿಲ್ವಲ್ಲಪ್ಪ. ಬುದ್ಧಿನಾಶಾತ್ ಪ್ರಣಶ್ಯತಿ ಅಂತಾನೆ ಕೃಷ್ಣ ಭಗವದ್ಗೀತೆಯಲ್ಲಿ. ಬುದ್ಧಿ ಒಂದು ಶೂನ್ಯವಾದರೆ ಸರ್ವವೂ ಶೂನ್ಯವೇ ಅಂತ. ಈಗ ಪಾಪ ದೇವತೆಗಳೆಲ್ಲ ಶೂನ್ಯರಾಗಿ ದಿಕ್ಕು ಕಾಣದೆ ದುಃಖಿತರಾಗಿ ಬ್ರಹ್ಮನನ್ನೇ ಪ್ರಾರ್ಥನೆ ಮಾಡ್ತಾರೆ. ಮೊದಲು ಕ್ಷಮೆಯನ್ನ ಯಾಚನೆ ಮಾಡಿ ಆನಂತರ ನಮ್ಮಿಂದ ತಪ್ಪಾಗಿದೆ, ಏನಾದರೂ ಪ್ರಾಯಶ್ಚಿತ್ತ ವಿಧಿಯನ್ನ ನಮಗೆ ಉಪದೇಶ ಮಾಡು ದೇವ ಅಂತ ಕೇಳಿಕೊಳ್ಳುತ್ತಾರೆ. ಆಗ ಪ್ರಜಾಪತಿ ಹೇಳಿದ, ನೀವೀಗ ಜ್ಞಾನ ಪಡೆಯಬೇಕಾದರೆ ನಾರಾಯಣನ ಪ್ರೀತ್ಯರ್ಥಕವಾಗಿ ತ್ಯಾಗಪೂರ್ವಕವಾದ ಕರ್ಮವನ್ನು ಮಾಡುತ್ತಿರುವ ನಿಮ್ಮ ಮಕ್ಕಳನ್ನೇ ಪ್ರಾರ್ಥನೆ ಮಾಡಿಕೊಳ್ಳಿ, ಅವರು ನಿಮಗೆ ಜ್ಞಾನವನ್ನು ವಿಧಿವಿಧಾನಗಳನ್ನೆಲ್ಲವನ್ನು ಹೇಳ್ತಾರೆ ಅಂತ ಬ್ರಹ್ಮ ಹೇಳಿದ. ಪಾಪ ಈಗ ದಿಕ್ಕು ಕಾಣದಂಥ ದೇವತೆಗಳು ತಮ್ಮ ಮಕ್ಕಳನ್ನ ಪ್ರಾರ್ಥನೆ ಮಾಡ್ತಾರೆ. ಆಗ ದೇವತೆಗಳ ಪ್ರಾರ್ಥನೆಗೆ ಮಣಿದಂಥ ಆ ತ್ಯಾಗಪೂರ್ವಕ ಕರ್ಮದಲ್ಲಿ ನಿರತರಾದಂಥ ದೇವಪುತ್ರರು ಕಾಯ ವಾಚ ಮನಸ ಹೇಗೆ ಶುದ್ಧರಾಗಿರಬೇಕು, ತ್ಯಾಗಪೂರ್ವಕ ಸತ್ಕರ್ಮದ ಮಹತ್ವವೇನು, ವೇದ ವಿಜ್ಞಾನ ಏನನ್ನ ಹೇಳುತ್ತೆ ಅನ್ನುವಂಥ ಅನೇಕ ವಿಧಿವಿಧಾನಗಳನ್ನು, ಜ್ಞಾನವನ್ನು ಅವರಿಗೆ ಕೊಡ್ತಾರೆ. ಮತ್ತು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ವಿಧಿಯನ್ನು ತಿಳಿಸಿ ಅವರು ಆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡ ಮೇಲೆ ಶುದ್ಧರಾಗಿ ಈಗ ತಮ್ಮ ಮಕ್ಕಳ ಮುಂದೆ ಬಂದು ನಿಂತು ನಮಸ್ಕಾರವನ್ನು ಮಾಡಿ, ನಾವಿನ್ನು ಹೋಗಿ ಬರ್ತೇವೆ, ನಿಮ್ಮ ಮಾರ್ಗದರ್ಶನದಿಂದ ಧನ್ಯರಾದಿವಿ ಅಂದಾಗ ಈ ಮಕ್ಕಳು ದೇವಪುತ್ರರು ಗಚ್ಚಂತು ಪುತ್ರಕಾಹ, ಹೋಗಿ ಬನ್ನಿ ಮಕ್ಕಳೇ, ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳಿದರು. ಇದನ್ನ ಕೇಳಿದ ದೇವತೆಗಳು ಆಶ್ಚರ್ಯ, ನೋವು ಎರಡೂ ಆಯಿತಂತೆ. ಬಂದು ಪ್ರಜಾಪತಿ ಬ್ರಹ್ಮನನ್ನ ಕೇಳ್ತಾರೆ, ಹೇ ಬ್ರಹ್ಮದೇವ, ನಾವು ನಮ್ಮ ಮಕ್ಕಳಿಂದ ತ್ಯಾಗಪೂರ್ವಕ ಕರ್ಮದ ಮಹತ್ವವೇ ಮೊದಲಾದ ಜ್ಞಾನವನ್ನು ಪಡೆದಿದ್ದೇವೆ, ಶುದ್ಧರಾಗಿದ್ದೇವೆ. ಆದರೆ ಅವರ ಮುಂದೆ ಆಯ್ತಪ್ಪ ಇನ್ನು ಹೋಗಿ ಬರ್ತೇವೆ ಅಂತ ಹೇಳಿದ್ರೆ ತಕ್ಷಣದಲ್ಲೇ ಆಯ್ತಪ್ಪ ಹೋಗಿ ಬನ್ನಿ ಮಕ್ಕಳೇ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ರಲ್ಲ, ಇದು ಸರಿಯೇ, ಇದು ನ್ಯಾಯವೇ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಬ್ರಹ್ಮದೇವನಕ್ಕೂ ಹೇಳಿದ, ಅವರು ನಿಮಗೆ ಮಕ್ಕಳೇ ಹೋಗಿ ಬನ್ನಿ ಅಂತ ಹೇಳಿದ್ದು ಸರಿಯಾಗಿದೆ ಅಂತ ಹೇಳಿದ. ಯಾಕೆ ಅಂತಂದ್ರೆ, ಯೂಯಂ ಶರೀರಕರ್ತಾರಸ್ತೇಷಾಂ ದೇವ ಭವಿಷ್ಯಥ ತೇತು ಜ್ಞಾನ ಪ್ರದಾತಾರಾಹ ಪಿತರೋವೋ ನಾ ಸಂಶಯ.
ಅವರ ಶರೀರ ಸೃಷ್ಟಿಯಾಗಿದ್ದು ನಿಮ್ಮಿಂದ, ಹಾಗಾಗಿ ನೀವು ಅವರಿಗೆ ಮೊದಲು ಪಿತೃಗಳಾಗಿದ್ದೀರಿ. ಆದರೆ ನಿಮಗೆ ಅವರು ಈಗ ಪುತ್ರಕಾಹ ಅಂತ ಯಾಕೆ ಕರೆದರು ಅಂತಂದರೆ, ಅವರು ನಿಮಗೆ ಗುರುಗಳಾಗಿದ್ದರು, ನೀವು ಅವರಿಗೆ ಈಗ ಶಿಷ್ಯರಾಗಿದ್ದಿರಿ. ಶಿಷ್ಯನಾದವನು ಗುರುವಿಗೆ ಪುತ್ರ ಸಮಾನನಾಗಿರ್ತಾನೆ. ಅವರನ್ನು ನೀವು ಗುರುಗಳು ಅಂತ ಒಪ್ಪಿಕೊಂಡ್ರಿ, ಅವರಲ್ಲಿ ಜ್ಞಾನಾರ್ಜನೆಯನ್ನು ಪಡೆದಿರಿ. ಅವರು ಗುರುಗಳಾದರು ಅಂದರೆ ತಂದೆಯ ಸಮಾನರೇ, ನೀವು ಶಿಷ್ಯರಾದಿರಿ ಅಂದರೆ ಅವರಿಗೆ ನೀವು ಮಕ್ಕಳ ಸಮಾನರೇ ಆಗಿದ್ದೀರಿ. ಹೀಗಾಗಿ ಅವರು ನಿಮಗೆ ಪಿತೃಗಳಾಗಿದ್ದಾರೆ ಮತ್ತು ನೀವು ಅವರಿಗೆ ಪಿತೃಗಳಾಗಿದ್ದೀರಿ. ಹೀಗೆ ಪರಸ್ಪರ ಪಿತೃಗಳು ಪುತ್ರರು ನೀವೇ ಆಗಿದ್ದೀರಿ. ಅಷ್ಟು ಮಾತ್ರವಲ್ಲ, ಅವರು ಸರ್ವಲೋಕದವರಿಗೂ ಪಿತೃದೇವತೆಗಳಾಗಿದ್ದಾರೆ ಅಂತ ಬ್ರಹ್ಮ ಹೇಳ್ತಾನೆ. ಇನ್ನು ಮುಂದುವರೆದು ಆ ಪಿತೃಗಳ ಮಹತ್ವವನ್ನ, ಪ್ರಾಶಸ್ತ್ಯವನ್ನ ಬ್ರಹ್ಮದೇವ ಹೇಳ್ತಾ ಇದ್ದಾನೆ ದೇವತೆಗಳಿಗೆ. ಶ್ರದ್ಧೆಯಿಂದ ಈ ವಿಚಾರಗಳನ್ನು ಕೇಳಿ. ಯೋನಿಷ್ಟ್ವಾತು ಪಿತೃನ್ ಶ್ರಾಧ್ಯೈ ಕ್ರಿಯಾಃ ಕಾಶ್ಚಿತ್ ಕರಿಷ್ಯತಿ ರಾಕ್ಷಸಾ ದಾನವಾ ನಾಗಾಃ ಫಲಂ ಪ್ರಾಪ್ಸ್ಯಂತಿ ತಸ್ಯ ತತ್. ಯಾರು ಮೊದಲು ಪಿತೃಗಳನ್ನ ಪೂಜೆ ಮಾಡದೆ, ತೃಪ್ತಿಗೊಳಿಸದೆ ಇತರ ಕರ್ಮಗಳನ್ನು ಮಾಡ್ತಾರೋ ಅಂತಹವರ ಕರ್ಮದ ಫಲವನ್ನ ರಾಕ್ಷಸರು, ದಾನವರು, ನಾಗರು ಪಡೆದುಕೊಂಡು ಬಿಡುತ್ತಾರೆ. ಆದ್ದರಿಂದ ಶ್ರಾದ್ದೈರಾಪ್ಯಾಯಿತಾಶ್ಚೈವ ಪಿತರಃ ಸೋಮವ್ಯಯಂ ಆಪ್ಯಾಯಮಾನಯುಷ್ಮಾಭಿಃ ವರ್ಧಯಿಷ್ಯಂತಿ ನಿತ್ಯದ. ಈ ಪಿತೃಗಳು ಶ್ರಾದ್ದದ್ವಾರ ತೃಪ್ತಿಯನ್ನು ಹೊಂದಿ ಸೋಮನನ್ನ ಪುಷ್ಟಿಯಾಗುವಂತೆ ಮಾಡ್ತಾರೆ. ಪಿತೃಗಳಿಂದ ಪುಷ್ಟಿಯನ್ನು ಹೊಂದಿದ ಈ ಸೋಮನು ದೇವತೆಗಳ ಸಹಿತವಾಗಿ ಇಡೀ ಸೃಷ್ಟಿಯ ಜೀವರಾಶಿಗಳಿಗೆ ಪುಷ್ಟಿಯನ್ನ ಹೊಂದುವಂತೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆತ್ಮೀಯರೇ, ನಾವು ಇಲ್ಲಿ ಸೋಮ ಅಂತ ಹೇಳಿದ ತಕ್ಷಣ ಕಾಣುತ್ತಿರುವ ಚಂದ್ರಗ್ರಹ ಅಂತ ತಿಳಿಯಬಾರದು. ವೇದ ವಿಜ್ಞಾನ ಹೇಳುತ್ತೆ, ಈ ಸೋಮರೂಪವಾದ ಯಾವ ಅಮೃತ ಇದೆಯೋ ಅದು ದೇವತೆಗಳಿಗೆ, ಸಮುದ್ರಗಳಿಗೆ, ಪರ್ವತಗಳಿಗೆ, ವನಗಳಿಗೆ, ಸಸ್ಯ, ಔಷಧಿ, ಲತೆಗಳಿಗೆ ಹಾಗೂ ಒಟ್ಟಾರೆ ಜೀವಕೋಟಿಗಳಿಗೆ ಆ ಸೋಮರೂಪವಾದ ರಸಶಕ್ತಿಯು ಅಮೃತಮಯವಾಗಿರುತ್ತೆ, ಅಂದರೆ ಆಹಾರವಾಗಿರುತ್ತೆ ಅಂತ. ಈ ಸೋಮರಸ ನಮಗೆ ಹೇಗೆ ಲಭ್ಯವಾಗುತ್ತೆ ಅಂತಂದ್ರೆ, ವೃಕ್ಷಗಳ ಮೂಲಕ, ಸಸ್ಯಗಳಲ್ಲಿ, ಧಾನ್ಯಗಳಲ್ಲಿ, ದವಸಗಳಲ್ಲಿ, ಹಣ್ಣುಗಳಲ್ಲಿ ಔಷಧಿ ರೂಪದಿಂದ ಪ್ರವೇಶ ಮಾಡಿಸಿ ಅನ್ನರೂಪವಾಗಿ ಪರಿವರ್ತಿತವನ್ನಾಗಿ ಮಾಡಿ ನಮಗೆ ಸಿಗುವಂತೆ ಈ ಸೋಮ ನೋಡ್ಕೊಳ್ತಾನೆ ಅಂತ. ಇದನ್ನೇ ಗೀತಾಚಾರ್ಯ ಪುಷ್ಣಾಮಿ ಚೌಷಧಿ ಸರ್ವಾಹ ಸೋಮೋ ಭೂತ್ವ ರಸಾತ್ಮಕಃ ಅಂತ ಹೇಳಿದ್ದಾನೆ. ಇಂತಹ ಸೋಮನು ಈ ಪಿತೃಗಳಿಂದ ಪುಷ್ಟಿಯನ್ನ, ಶಕ್ತಿಯನ್ನ ಹೊಂದುತ್ತಾನೆ.
ಪಿತೃಗಳು ಯಾವುದರಿಂದ ಪುಷ್ಟಿ ಹೊಂದುತ್ತಾರೆ ಅಂತಂದ್ರೆ ಶ್ರಾದ್ದ ಕರ್ಮದ ಮುಖೇನ ಪಿತೃಗಳು ಪುಷ್ಟಿಯನ್ನು ಹೊಂದುತ್ತಾರೆ. ಹೀಗಾಗಿ ಮನುಷ್ಯನ ಶರೀರ ಯಾವುದರಿಂದ ತಯಾರಾಗತ್ತೆ ಅಂತಂದ್ರೆ ಅನ್ನದಿಂದಲೇ ತಯಾರಾಗತ್ತೆ. ಅನ್ನಾದ್ಭವಂತಿ ಭೂತಾನಿ. ಹೀಗೆ ಅನ್ನದಿಂದ ಬಂದ ಈ ಶರೀರ ಮತ್ತೆ ಅನ್ನದಿಂದಲೇ ವೃದ್ಧಿಯಾಗತ್ತೆ. ಹೀಗಾಗಿ ನಮ್ಮ ಶರೀರ ಅನ್ನವಲ್ಲದೆ ಮತ್ತೇನು ಇಲ್ಲ, ಅನ್ನಮಯವಾಗಿ ಹೋಗಿದೆ ನಮ್ಮ ಶರೀರ. ಇದೇ ಚಿಂತನೆಯನ್ನು ಉಪನಿಷತ್ತು ಹೀಗೆ ಹೇಳುತ್ತೆ: ಅಹಮನ್ನಂ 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 ಅಹಮನ್ನಾದೋ ಅಹಮನ್ನಾದೋ ಅಹಮನ್ನಾದಃ. ವಿಷ್ಣು ಸಹಸ್ರನಾಮದಲ್ಲೂ ಇದನ್ನು ಹೇಳ್ತಾರೆ. ಅನ್ನಂ ಅನ್ನಾದಮೇವಚ, ಇಡೀ ಸೃಷ್ಟಿಯೇ ಅನ್ನಮಯ ಅಂತ. ಅನ್ನವನ್ನ ಅನ್ನವೇ ತಿನ್ನುತ್ತೆ, ಈ ಅನ್ನವನ್ನ ತಿನ್ನುತ್ತಿರುವುದು ಸಹ ಮತ್ತೊಂದು ಅನ್ನವೇ ಅಂತ. ಇದು ಸ್ವಲ್ಪ ಗೊಂದಲವಾಗಬಹುದು. ಈ ಉದಾಹರಣೆಯನ್ನು ಗಮನಿಸಿ, ನಿಮಗೆ ಅರ್ಥವಾಗಬಹುದು. ಪ್ರಾಣಿಗಳಿಗೆ ಮತ್ತೊಂದು ಪ್ರಾಣಿಯೇ ಆಹಾರ. ಮತ್ತೆ ಬೇಟೆಯಾಡಿದ ಪ್ರಾಣಿಯು ಮುಂದೆ ಎಂದೋ ಒಮ್ಮೆ ಸತ್ತಾಗ ಅದೂ ಸಹ ಮತ್ತೊಂದು ಕ್ರಿಮಿಕೀಟಗಳಿಗೆ, ಬೇರೆ ಪ್ರಾಣಿಗಳಿಗೆ ಆಹಾರವಾಗತ್ತೆ ಅಂತ. ಹೀಗೆ ಸೃಷ್ಟಿಯಲ್ಲಿ ಅನ್ನವನ್ನ ಮತ್ತೊಂದು ಅನ್ನವೇ ತಿನ್ನುತ್ತಿದೆ ಅಂತ ಅರ್ಥ. ಒಟ್ಟಾರೆ ಇಡೀ ಸೃಷ್ಟಿಯನ್ನ ಭಗವಂತ ಪ್ರಳಯದಲ್ಲಿ ತಾನು ನುಂಗುಬಿಡುತ್ತಾನೆ. ಈ ಇಡೀ ಸೃಷ್ಟಿಯೇ ಭಗವಂತನಿಗೆ ಅನ್ನವಾಗಿಬಿಡುತ್ತೆ ಅಂತ. ಅಂತೂ ನಮಗೆ ಈ ಧಾನ್ಯ, ದವಸ, ಸೊಪ್ಪು, ಹಣ್ಣು ಇತ್ಯಾದಿಗಳು ಸಿಗಬೇಕಾದರೆ ಅದರಲ್ಲಿ ರಸಶಕ್ತಿ ಇದೆ ಅಂತಂದ್ರೆ ಅದು ಸೋಮನಿಂದ ಸಿಗ್ತಾ ಇದೆ. ಇಂತಹ ಸೋಮನಲ್ಲಿ ನಮಗೂ ಹಾಗೆ ಇಡೀ ಸೃಷ್ಟಿಗೂ ಅನ್ನವನ್ನು ನೀಡುವಷ್ಟು ಪುಷ್ಟಿ ಎಲ್ಲಿಂದ ಬಂತು ಅವನಿಗೆ ಅಂತಂದ್ರೆ ಪಿತೃಗಳಿಂದ ಬಂತು. ಶ್ರಾದ್ದಾನಿ ಪುಷ್ಟಿಕಾಮಾಶ್ಚ ಏಕರಿಷ್ಯಂತಿ ಮಾನವಾಹ. ಆ ಪಿತೃಗಳು ದೇವತೆಗಳೇ ಮೊದಲುಗೊಂಡು ಮಾಡುವಂಥ ಶ್ರಾದ್ದ ಕರ್ಮಗಳನ್ನು ಅನುಸರಿಸಿ ಅವರು ಪುಷ್ಟಿಯನ್ನು ಹೊಂದುತ್ತಾರೆ. ಇದು ಭಗವಂತ ನಿಯಮನ ಮಾಡಿದಂಥ ಕಾಲಚಕ್ರ ಅನ್ನುವಂಥದ್ದು. ಹೀಗಾಗಿ ಗತಿಸಿದ ನಮ್ಮ ಪೂರ್ವೀಕರಿಗೆ ಸರಿಯಾದ ಉತ್ತಮವಾದ ಶರೀರ ಸಿಗಬೇಕಂತಂದ್ರೆ ಮತ್ತು ಆ ಶರೀರದಲ್ಲಿ ಅವರಿಗೆ ಬೇಕಾದ ಅನ್ನವು ಅವರಿಗೆ ಸಿಗುವಂತೆ ಮಾಡುವವರು ಯಾರಯ್ಯ ಅಂತಂದ್ರೆ ಈ ಪಿತೃದೇವತೆಗಳು. ಇಷ್ಟು ಮಾತ್ರವಲ್ಲ, ತೇಭ್ಯಃ ಪುಷ್ಟಿಂ ಪ್ರಜಾಶ್ಚೈವ ದಾಸ್ಯಂತಿ ಪಿತರಃ ಸದಾ. ನಮಗೆ ಸತ್ಸಂತಾನವಾಗಬೇಕಾದರೆ ಪಿತೃಗಳ ಅನುಗ್ರಹ ಪೂರ್ಣವಾಗಿರಬೇಕು.
ಹಾಗೆ ಹುಟ್ಟಿದ ಮಕ್ಕಳು ಪುಷ್ಟಿಯಾಗಿ ಆರೋಗ್ಯವಾಗಿ ಸಮೃದ್ಧಿಯಿಂದ ಇರಬೇಕು ಅಂದರೆ ಈ ಪಿತೃಗಳ ಅನುಗ್ರಹ ಅತ್ಯಂತ ಅತ್ಯಂತ ಅವಶ್ಯಕ. ಒಂದು ವೇಳೆ ಪಿತೃದೋಷ ಇತ್ತು ಅಂತಂದರೆ ನಮ್ಮ ಪೂರ್ವೀಕರಿಗೆ ನಾವು ಸರಿಯಾಗಿ ಪಿಂಡ ತರ್ಪಣಾದಿಗಳನ್ನು ಶ್ರಾದ್ದ ಕರ್ಮಗಳನ್ನು ಮಾಡುತ್ತಿಲ್ಲ ಅಂದರೆ ಪಿತೃಗಳು ಸಿಟ್ಟಾಗ್ತಾರೆ, ನಾವು ಪತಿತರಾಗ್ತೇವೆ, ನಮ್ಮ ಮಕ್ಕಳೂ ಸಹ ಏಳಿಗೆಗೆ ಬರೋದಿಲ್ಲ ಅಂತ. ಹಾಗೆಯೇ ಶ್ರಾದ್ಧೇ ಏಚ ಪ್ರದಾಸ್ಯಂತಿ ತ್ರೀನ್ ಪಿಂಡಾನ್ ನಾಮಗೋತ್ರತಃ ಸರ್ವತ್ರ ವರ್ತಮಾನಾನ್ ಸ್ತಾನ್ ಪಿತರಃ ಸಪಿತಾಮಹಾನ್ ಭಾವಯಿಷ್ಯಂತಿ ಸತತಂ ಶ್ರಾದ್ದದಾನೇನ ತರ್ಪಿತಾಃ. ನಾವು ಶ್ರಾದ್ದಗಳಲ್ಲಿ 3 ಪಿಂಡಗಳು ನಾಮಗೋತ್ರವನ್ನು ಹೇಳಿ ಆ ಪಿತೃಗಳಿಗೆ ಕೊಟ್ಟಾಗ ಆ ಪಿತೃಗಳು ನಮ್ಮ ಪೂರ್ವೀಕರು ಯಾವ ಉಪಾಧಿಯಲ್ಲಿ ಇದ್ದಾರೋ, ಯಾವ ಲೋಕದಲ್ಲಿ ಇದ್ದಾರೋ ಅವರಿಗೆ ಆಯಾ ಸಂದರ್ಭದಲ್ಲಿ ಯಾವ ಅನ್ನವನ್ನು ಕೊಟ್ಟರೆ ಅವರು ತೃಪ್ತರಾಗುತ್ತಾರೋ ಆ ರೀತಿಯಾಗಿ ನಾವು ಕೊಡಬಹುದಾದಂಥ ಪಿಂಡತರ್ಪಣವನ್ನ, ತಿಲತರ್ಪಣವನ್ನ, ಹಾಗೆ ಸ್ವಯಂಪಾಕವನ್ನ, ಬ್ರಾಹ್ಮಣ ಭೋಜನವನ್ನ ಪರಿವರ್ತಿತರನ್ನಾಗಿ ಮಾಡಿ ಅವರಿಗೆ ಕೊಡ್ತಾರೆ ಅಂತ. ಇದು ಹೇಗೆ ಅಂದರೆ, ನಾವು ಇಲ್ಲಿಂದ ಹಣವನ್ನ ಅಮೇರಿಕಾದಲ್ಲಿರುವಂಥ ತಮ್ಮ ಮಕ್ಕಳಿಗೆ ಕಳಿಸಿದರೆ ಅವರಿಗೆ ಅದು ಡಾಲರ್ ಆಗಿ ಪರಿವರ್ತಿತವಾಗಿ ಸಿಗುತ್ತೆ ಅನ್ನುವ ಹಾಗೆ ಅಂತ. ಹೀಗೆ ಈ ಎಲ್ಲ ವಿಚಾರಗಳನ್ನು ದೇವತೆಗಳಿಗೆ ಬ್ರಹ್ಮದೇವ ಹೇಳಿದ. ಮತ್ತೆ ಈ ಪಿತೃಗಳಲ್ಲಿ ಎಷ್ಟು ಮಂದಿ ಇದ್ದಾರೆ, ಅವರು ಯಾರು ಅನ್ನುವಂಥ ಪ್ರಶ್ನೆಯನ್ನ ಸನತ್ಕುಮಾರರಿಗೆ ಮಾರ್ಕಂಡೇಯ ಮಹರ್ಷಿಗಳು ಮಾಡ್ತಾರೆ. ಆಗ ಸನತ್ಕುಮಾರರು ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಆರಂಭ ಮಾಡ್ತಾರೆ. ಆತ್ಮೀಯರೇ, ಆ ಉತ್ತರ ಏನು? ಈ ಪಿತೃದೇವತೆಗಳಲ್ಲಿ ಎಷ್ಟು ವರ್ಗ, ಯಾವ ಯಾವ ಕುಲದವರು ಯಾವ ಯಾವ ಪಿತೃಗಳನ್ನು ಆರಾಧನೆ ಮಾಡಬೇಕು ಅನ್ನುವಂಥ ಸವಿಸ್ತಾರವಾದ ಚಿಂತನೆಯನ್ನ ಸನತ್ಕುಮಾರ ಮಹರ್ಷಿಗಳು ಹೇಳ್ತಾ ಹೋಗ್ತಾರೆ. ನಾವದನ್ನು ಮುಂದಿನ ಉಪನ್ಯಾಸದಲ್ಲಿ ಚಿಂತನೆಯನ್ನು ನಡೆಸೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.